ರತ್ನಾಕರ ಧೌತಪದಂ ಹಿಮಾಲಯ ಕಿರೀಟಿನಿಂ ಬ್ರಹ್ಮರಾಜಶ್ರೀ ರತ್ನರ್ಡ್ಯಂ ವಂದೇ ಭಾರತ ಮಾತರಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ನಾಗನಡೆ ಸರ್ಪಜಿಡೆ ಪಂಚವರ್ಣದ ಪುಂಚದ ಮನ್ನೆ ಈ ತುಳುವನಾಡದ ಮಣ್ಣೆಡೆ ನೆಲೆಬುಂತಿ ಸಾರ ಸಾರ ದೈವೊಳಗೆ ನೀಟಪ್ಪ ಅಡ್ಡಬೂರೊಂದು ಆನಿದ ಕಾಲುಡು ಕುಂಜಿ ಕತ್ತಿದ ಕೊಡಿಟ್ಟೆ ಉದಿಯ ಉದಿಪನ ಬೆಂದಿನಂಚಿನ ಮದನಂತೇಶ್ವರ ದೇವರೇ ಅವೇಲೆಕನೆ ನಮ್ಮ ಮಾತೆನಲ ಮೋಕ್ಯದ ಬೊಡ್ಡಜ್ಜಾಗೆ ತರೆ ತಗ್ಗಾದ ಬೆರಿ ಬಗ್ಗಾದೆ ನೀಟಪ್ಪ ಅಡ್ಡಬೂರೊಂದು ಇನ್ನಿತ ದಿನ ನಡಪುನಂಚಿನ ಈ ಪೊರ್ಲಕಂಠದ ಧಾರ್ಮಿಕ ಲೇಸದ ಚಾವಡಿಡೆ ಮತ್ತರ್ಮದ ಓಲಗ ಐನಂಚಿನ ಪೂಜ್ಯ ತಂತ್ರಿವರಿಯರೇ ಅಂಚನೆ ಪೂಜ್ಯ ಸ್ವಾಮಿಲ್ನ ಪಾದಪಥದ ಆಶೀರ್ವಾದ ನಟ್ಟನ್ವೆ. ಅವೇಲೆಕನೆ ಮುಲ್ಪ ಓಲಗಾಯಿನ ಸರ್ವ ಹಿರಿಯ ಹಿರಿಯ ಬಂಧುಳೆನ ಪಾದಪಥದ ಆಶೀರ್ವಾದ ನಟ್ಟೊಂದು ಮುಲ್ಪ ಎದುರು ಮತ್ತೆ ಒಂಜಾತು ವಿಚಾರಣೆನೆ ಕೆಬಿಯಾರೆ ಕೆಬಿಕೇನುಡು ಪನ್ಪಿನ ವಿಚಾರಡು ಮುಲ್ಬತ್ತು ಸೇರ್ದಿನಂಚಿನ ಸಮಸ್ತ ಹಿಂದೂ ಬಂಧುಳೆಗೆ ಇನಿ ದೈವದ ಕೊಡಿಯಡಿಡಿ ಚಾಕಿರಿ ಮಲ್ಪನ ಯಾನ ಡಾಕ್ಟರ್ ರವೀಶ್ ಪಡುಮಲೆ ಉಡಲದಿಂಚಿ ಮೋಕೆದ ಸೊಲ್ಮೆಲೇನು ಸಂದೈತ ಮಲ್ತೊಂದುಲ್ಲೆ. ಬಂಧುಳೆ, ಇನಿ ನಮ್ಮ ಮಾತಿರ್ಲ ಕೊಂಡಾಡು ನಂಚಿನ ಪೊರ್ತು ನಮ್ಮ ಮಾತಿರ್ಲ ಬಾರಿ ಪೆರ್ಮೆಡ್ ಪಡೆ ಒಂದುಲ್ಲ ನಮ್ಮ ಸೀಮೆದ ದೇವೆರನ ಜಾತ್ರೆದ ಉಚ್ಚಯ ಪ್ರತಿಷ್ಠಾ ಕಲಶೋತ್ಸವ. ನಮಕ್ ಮಾತಿರೆಕ್ಲ ಗೊತ್ತುಂಡು ಕರಿನ ಕಾಲಡು ಇಡೀ ಜಗತ್ತೆಡೆ ಧರ್ಮದ ಬೊಲ್ಪುನ ಅರ್ಲಾಯಿನಂಚಿನ ಭಗವಾನ್ ಶ್ರೀರಾಮ ದೇವರನ ಪ್ರತಿಷ್ಠೆ ಆಂಡಿಗೆ. ಈ ಕಾಲಡು ಇಡೀ ನಮ್ಮ ಭಾರತ ದೇಶದ ಒಂಜಿ ಪೊರ್ಲದ ಒಂಜಿ ತುಡರ್ ಅರ್ಲಾಂಡಿತ್ತಂಡ ಧರ್ಮದ ಒಂಜಾತು ವಿಚಾರೊಡೇನೆ ಪತ್ತು ರಾಜ್ಯಕ್ಕೂ ಪಟ್ಟಣದಿತ್ತಂಡ ಅವು ನಮ್ಮ ಮಧುರದ ಬ್ರಹ್ಮ ಕಲಶಂದು ಪನೀರ ನಮ್ಮ ಮಾತಿರ್ಲ ಪೆರ್ಮೆ ಪಡೆಬಡಾಪುಂಡು. ಅಂಚಿತಿನ ಪೊರ್ಲ ಬ್ರಹ್ಮ ಕಲಶ ಏನೇ ಆವಡುಂದಾಂಡ ಅವೇತೋ ಜನಮಂದಿಲು ಮಾತ ಒಟ್ಟು ಸೇರೊಂಡೇರೆ. ಒಂಜಾತೆ ಸ್ವಯಂ ಸೇವಕರನಕಲೆ ಕರಿನ ಒಂಜಾತೆ ಕಾಲುಡ್ದ ಬಕ್ಕ ರಾತ್ರಿದ ನಿದ್ರೆ ಪಗೆಲ್ದ ದುಂಬನ ಕಾಯಿ ಕಟ್ಟದೆ ಬಂಜಿಗೆ ನುಪ್ಪಿತ್ತದ ನುಪ್ಪಿಜ್ಜಂತನ ಏತೋ ಭಂಗ ಬತ್ತದೆ ತನ್ನ ನೆತ್ತರಿನ ಮಾತ ಬೆಗರು ಮಲ್ತದೆ. ಆ ದೇವರೇ ಮದನಂತೇಶ್ವರ ದೇವರನ ಬಕ್ಕ ಅಂಚನೆ ಆ ಬೊಡ್ಡ ಜನ ಚಾಕಿರಿ ಪನ್ಪುನ ನೆಲೆಟೆ ರಾತ್ರಿ ಪಗೆಲ್ ಭಂಗ ಬತ್ತದೆ ಬಾರಿ ಒಂಜಿ ಪೊರ್ಲುದ ದೇವಸ್ಥಾನನು ನಿರ್ಮಾಣ ಮಲ್ತೇರೆ. ಅಂಚನೆ ಒಂಜಿ ರೂಪಾಯಿ ಹಿಡಿದು ಪತ್ತಿನ ಕೋಟಿ ರೂಪಾಯಿ ಮುಟ್ಟ ಕೊರ್ನಂಚಿನ ಒಂಜಾತೆ ದಾನಿ ನಕಲ್ನ ಪಾಲನ ಮುಲ್ಪ ಸೇರ್ದಂಡೆ. ಅಪಗ ಇಡೀ ಹಿಂದೂ ಸಮಾಜ ಮೆಚ್ಚೋಡಾಯಿನಂಚಿನ ಒಂಜಿ ಮಾಮಲ್ಲ ಧಾರ್ಮಿಕ ಶ್ರದ್ಧಾ ಕೇಂದ್ರ ಏನಿ ಮುಲ್ಪ ಲಕ್ಕದು ಉಂತಣಂದು ಪಂಡ ಐಕ ಕಾರಣ ಒಂಜಿ ಕಡೆಟೆ ಸ್ವಯಂ ಸೇವಕರನ ಬೇಗರ್ದ ಪನೆ, ಒಂಜಿ ಕಡೆಟೆ ಮಾಮಲ್ಲ ದಾನಿಲೆನ ಒಂಜಿ ರೂಪಾಯಿ ಹಿಡಿದು ಬತ್ತನ ಕೋಟಿ ವರೆ ಮುಟ್ಟ ಕೊರ್ಪುನಂಚಿನ ಅಕ್ಲೆನ ಉಡಲ್ದ ಮೋಕೇನೆ ಕಾರಣ ತಂದೆ ಬೇತೆ ಒವುಲ ಅತ್ತಂದು ಪನೆರೆ ಯಾನಿ ಪೊರ್ತುಡು ಬಯಕುವೆ ಬಂದುಳೆ. ಅಂಚಿತ್ತಿನ ಸ್ವಯಂ ಸೇವಕರಿಗೆ ಬೊಕ್ಕ ಈ ಧಾರ್ಮಿಕ ಶ್ರದ್ಧಾ ಕೇಂದ್ರ ಲಕ್ಕುದುಂಟು ಉಂತೊಡು ಪನ್ಪಿನ ನೆಲೆಟೆ ಒಂಜಾತ ಪನವನು ಕೊರ್ನಂಚಿನ ಸಮಸ್ತ ಹಿಂದೂ ಬಂಧುಳೆಗೆ ಮುಲ್ಪ ಬತ್ತು ಸೇರ್ದಿನ ನಮ್ಮ ಮಾತೆರ್ಲ ಹೊರ ಜೋರಾದ ತಾಟಿ ಬೊಟ್ಟದ ಅಕ್ಲಿಗೆ ಸೊಲ್ಮೇಲಿನ ಸಂದೈತ ಮಲ್ಪೊಡಾಪುಂಡು. ದಾಯಗಿಂದ ಕೆಂಡ ಇಡೀ ಹಿಂದೂ ಸಮಾಜ ಮೆಚ್ಚಿನಂಚಿನ ಒಂಜಿ ಧಾರ್ಮಿಕ ಶ್ರದ್ಧಾ ಕೇಂದ್ರನೇ ನಮ್ಮ ಉಂಡು ಮಲ್ಪೊಡಿಗೆ. ಆ ಧಾರ್ಮಿಕ ಶ್ರದ್ಧಾ ಕೇಂದ್ರ ಪೊಕ್ಕಡೆ ಅವಲು ಪನವು ಇಜ್ಜಂದೆ ಅದನ್ನ ಒಂಜಾತ್ ಸ್ವಯಂ ಸೇವಕರು ಇಜ್ಜಂದೆ ಅಲ್ಪ ಖಂಡಿತವಾತ ಲಕ್ಕುದುಂತಿರ ಸಾಧ್ಯ ಇಜ್ಜಿ. ಅಕ್ಲೆಡ ಆ ಶ್ರದ್ಧಾ ಕೇಂದ್ರ ಅಲ್ಪ ಉಂಡಾವಡು. ಆ ಮುಖೇನವಾದ ಇಡೀ ಜಗತ್ತಿಡಿತಿನ ಸಮಸ್ತ ಹಿಂದುಳು ಮಾತ ಒಂಜಪ್ಪೆ ಜೋಕುಲೆಲಕ ಬದುಕೊಡು ಪನ್ಪಿನ ಆಲೋಚನೆ ಅಕ್ಲೆಡ ಉಡಲಡಿ ಇತ್ತಿನಡದ ಅವರನೆ ಇಂಚಿತ್ತಿನ ಧಾರ್ಮಿಕ ಶ್ರದ್ಧಾ ಕೇಂದ್ರಗೆ ಅಕ್ಲ ಸ್ವಯಂ ಸೇವಕರಾತೆ ಅತಂಡ ದಾನಿಲ್ಲತೆ ಸಹಕಾರ ಮಲ್ಪೇರು ಪನ್ಪಿನ ಪಾತೆರ ಖಂಡಿತ ಬತ್ಲ ಸತ್ಯ. ಬಂದುಳೆ, ಇನ್ನಿತ ದಿನ ನಮ್ಮ ಮಾತೆರ್ಲ ಪೆರ್ಮೆಡು ಕೊಂಡಾಡೊಂದುಲ್ಲ. ಇನೇ ಅನೇಕ ಕಾಲದ ಪಿರಕಡಿತಿನ ನಮ್ಮ ತುಳುವನಾಡದ ಮನ್ನಡೆ ಈ ಅಂಕೋಲಡದ ಪತ್ತಿನ ನೀಲೇಶ್ವರ ಚಂದ್ರಗಿರಿ ಉಂಟಲ ನಮ್ಮ ತುಳುವ ನಾಡಂದಿತ್ತಂಡಿಗೆ. ಕರಿನ ಒಂಜಾತೆ ವರ್ಷದ ಪಿರಾಕಡೆ ಪ್ರಾದೇಶಿಕವಾದ ಬೇತೆ ಬೇತೆ ರಾಜ್ಯ ಆಂಡಂದಿತ್ತಂಡಲ ಆಂಡಲ ಇನಿಕ್ಕಲ ತುಳುವ ಮಣ್ಣದ ತುಳುವ ಉಡಲ್ದ ಕಮ್ಮೆನ ಈ ಮಧೂರು ಕ್ಷೇತ್ರ ಅವಡೆ ಇಡೀ ಕುಂಬಳೆ ಸೀಮೆದ ಉಲೈಡೆ ರಾರಾಜಿಸವನ್ನು ಉಂಡು ಪನಿಯರ ನಮ್ಮ ಮಾತೆರ್ಲ ಪೆರ್ಮೆ ಪಡೆಬಡಾಪುಂಡು. ಇಂಚಿತ್ತಿನ ತುಳುವನಾಡದ ಮನ್ನಡೆ ಕುಂಬಳೆ 3000 ಸೀಮೆಂದು ಪಂಡ ಅವು ಸತ್ಯದ ಸೀಮೆಗೆ. ಮುಲ್ಪ ಸಾರ ಸಾರ ಸತ್ಯಲು ಉಂಡಾಯಿನಂಚಿನ ಜಾಗೆ ಇನಿಕಿಲ ಬಾರಿ ಪೊರ್ಲುಡು ನೇಮನೇರಿ ನಡತೊಂದೊಪ್ಪುನಂಚಿನ ಆ ಏಳ್ಳೆ ಪೊರ್ತುನು ನಮ್ಮ ಮಾತಿರ್ಲ ಈ ಮನ್ನಡೆ ನಮ್ಮ ತೂವಲಿ. ಬಂದುಳೆ, ಕುಂಬಳೆ 3000 ಸೀಮೆ ತೊಲ ಇಡೆ ಅಡೂರು ಮಧೂರು ಕಾವು ಕಣಿಪುರ ಪನ್ಪಿನಂಚಿನ ನಾಲು ಸ್ಥಾನ ನಲ್ವೇರು ದೇವೇರಿ ಗಂದಂದಿತ್ತಂಡ ಆದಿ ಪರ್ಮಲೆ ಅಂತ್ಯ ಪುತ್ಯವರೆ ಮುಟ್ಟ ನಾಲು ಸ್ಥಾನ ಆ ಈರ್ವೇರು ಉಳ್ಳಾಕ್ಲೆಗೆ ಪಂಡ ರಾಜ್ಯಂದ ಇವಳಿಗೆ. ಅವೇಲಕನೆ ಬೋಳಮುಕ್ಕೂರು ಕುಂಡಾಪು ಕೋಟಿಂಜ ನಾಲು ಸ್ಥಾನ ಪಟ್ಟದೈವ ಬೀರ್ನಾಳ್ವಗೆ. ತಂಕ ಅಪ್ಪೆನ ಲೆಕ್ಕೊಡೊಲೆ ತೊನ್ನಂಚಿನ ಧರ್ಮದೈವ ಅಪ್ಪೆ ಜುಮಾದಿಗಳ ನಾಲು ಸ್ಥಾನ ಕೊರ್ನಂಚಿನ ಒಂಜಿ ಮಾಮಲ್ಲ ಸೀಮೆಂದಿ ತಂಡ ಅವು ನಮ್ಮನ ಕುಂಬಳೆ ಸೀಮೆಂದು ಪನೇರ ನಮ್ಮ ಮತ್ತಿರ್ಲ ಪೆರ್ಮೆ ಪಡೆವಡು. ಇಂಚಿತ್ತಿನ ಕುಂಬಳೆ ಸೀಮೆ ನಮ್ಮ ತುಳುವನಾಡದ ಮಣ್ಣಿಡ ಉಂಡು ಪನೇರ ನಮ್ಮ ಪೆರ್ಮೆ ಪಡೆವಡಾಪುಂಡು. ಬಂದುಳೆ, ಇನಿ ಒಂಜಾತೆ ವಿಚಾರ ನಮ್ಮ ಪಾತ್ರೆ ಕತೆ ಮಲ್ತೊಂದು ಪೋಯಂದಿ ತಂಡ ಅಡೂರುಡು ನೆಲೆವುಂತಿ ಮಾಲಿಂಗೇಶ್ವರ ದೇವರಿಗೆ ಆ ಅಡೂರುದ ಉಲ್ಲಾಯಗೆ ನಮ್ಮ ಪಾದ ಕಾಣಿಕೆಯನ್ನು ಮಲ್ತೊಂದು ಬರ್ಪ. ಮಧುರದ ಉಲ್ಲಾಯ ಮದನಂತೇಶ್ವರ ಬೊಡ್ಡಜ್ಜಗೆ ನಮ್ಮ ಮಾತೆರ್ಲ ಉದಯಸ್ತಮಾನದ ಪೂಜೆಗೆ. ಅವೇಲಕನೆ ಪಾರ್ಥಸಾರಥಿ ಆ ಕಾವುಡಿತಿನ ನೆಲೆವುಂತಿನ ಸತ್ಯಗೋ ನಮ್ಮ ಮಾತೆರ್ಲ ಚೆಕ್ಕರ್ಪೆನೆ ಸಮರ್ಪಣೆ ಮಲ್ಪೋಗೆ. ಆ ಕನಿಯೂರು ಗೋಪಾಲಕೃಷ್ಣ ದೇವರಿಗೆ ನಮ್ಮ ಮಾತೆರ್ಲ ಬಾರಿದ ಕೈಲನ್ನು ಕೊರ್ತು ಆರೆಗೆ ಸಮರ್ಪಣೆ ಮಲ್ಪುನಗೆ. ಇಂಚಾದೆ ಇಡೀ ತುಳುನಾಡದ ಇತ್ತಿನಂತಿನ ಸಮಸ್ತ ಹಿಂದೂ ಬಂಧುಳೇನೆ ಮೋಕೆಡೆ ಲೆತ್ತನುಡು ಪನ್ಪಿನ ಆಲೋಚನೆ ದೀತೆ ಮುಲ್ಪ ಅಪಗನೆ ಉಂಡಾಯಿನಂಚಿನ ಈ ಸತ್ಯಲೋ ಆ ನೀಡ್ದು ಇನಿವರೆ ಮುಟ್ಟಲ ನಮ್ಮ ಈ ರೀತಿದ ಕಾಣಿಕೆನ ಮಾತು ಕೊರತು ಅಕ್ಲೆಗೆ ಸಂದೈತ ಮಲ್ತೊಂದು ಬರಂದುಲ್ಲ. ಬಂಧುಳೆ, ನಮ್ಮ ಇನಿ ತೂಪಿನಂಚಿನ ಈ ಕ್ಷೇತ್ರ ಅದುಪ್ಪು ಈ ಮಧುರು ಪನ್ಪಿನಂಚಿನ ಕ್ಷೇತ್ರ ನಮ್ಮನ ಮೌಖಿಕವಾಯಿನ ಸಾಹಿತ್ಯ ಒವ್ವುಂಡ, ಆ ಮೌಖಿಕವಾಯಿನ ಸಂಧಿ ಪಾಡ್ದನಲು ಒವ್ವುಂಡ.
ಸಾರ ಸಾರ ವರ್ಷದ ಪಿರಾಕಡು ಉಂಡಾಯಿನಂಚಿನ ಸಂಧಿ ಪಾಡ್ದ ನೆಲೆಟೆ ನಮ್ಮ ಮಧುರು ಎಂಚ ಉಂಡಾಂಡು ಪಂಡದೆ ಬಾರಿ ಪೆರ್ಮೆಡು ನಮ್ಮ ಮಾತೆಲ್ಲ ಪನೊಂದು ಬರ್ಪ. ಇನೇ ಆ ಮಧುರನ ಪಾಡ್ದನ ತೆರಿಯೊಂದು ಪೋಣೊಂದಿ ತಂಡ ಅಲ್ಪ ಬೋಳಡೆ ಕರಿಯನ ಕಡೀರ ಮಗಳೇ ಅಂಚನೆ ಅಂಗಾರೆನ ಮುದ್ದುದ ಪದ್ದೆಯಿ ಮಧುರು ಪನ್ಪುನಂಚಿನ ಆ ಅಪ್ಪೆನ ಒರಟು ಮುಲ್ಪ ಒಂಜಿ ಪೊರ್ಲುದ ಮಧುರು ಪನ್ಪುನ ಕ್ಷೇತ್ರ ಉಂಡಾತನಿಗೆ. ಆನಿದ ಕಾಲುಡು ತನ್ನ ಕಾಯ ಕಾಲ ಕರಿತೆ ಮಲ್ಲೆ ಆಪಿನಂಚಿನ ಪೊರ್ತುಗಾನಗ ತನ್ನನೆ ಪುಟ್ಟ ಆಯಿನಂಚಿನ ಅಪ್ಪೆ ಅಮ್ಮೆ ಅಲ್ಪ ಕಾಯ ಬುಡುತು ದೇವಿರ ಪಾದ ಸೇರ್ವೇರಿಗೆ. ಆ ಪೊರ್ತುಗಾನಗ ಅರಸುಲು ಲೆಪ್ಪುಡಾದೆ ಊರ್ದ ಯಜಮಾನರ ಲೆಪ್ಪುಡಾದೆ ಬೇಲೆನು ಕೊರ್ವೇರಿಗೆ. ತನ್ನ ಬಂಜಿಗೆ ದಾದ ಬಡವು ಬೋಡ ಐಕೊಂಜಿ ತಾದಿನು ತೋಜಾವೇರೆ. ಅಲ್ಪಡದ ಸೀದ ಪೋಯಿನ ಮದರದ ಅಪ್ಪೆ ಅಲ್ಪ ಕಡವು ದಲ ಅಡ್ಕಗು ಬರ್ಪೇರೆ. ಅಲ್ಪ ಬತ್ತದೆ ತಿಕ್ಕನಂಚಿನ ಸಪ್ಪುನು ಮಾತ ಸಬೇರ್ದೆ ಅವೇನು ಒಂಜಿ ಕಾರ್ಗ ಅಡ್ಡ ಬತ್ತಿನ ಬೂರುನು ಕಟ್ಟದೆ ಅವೇನು ಬಚ್ಚಿಯಲು ಮಾತ ಅರೆಪೆರ ಪಣ್ಣದೆ ಒಂಜಿ ಕಾಯರ್ದ ಮರತ ಅಡಿಟ್ಟು ಪೋತು ಕೊಲ್ಲುವೆರಿಗೆ. ಆ ಪೊರ್ತುಗಾನ ದಾನ ಸೈರ ಮಾತ ದುನ್ನ ಒಂದುಂಡು. ಆ ಪೊರ್ತುಗಾನಗ ತನ ಆಜ ಬಾಜೇಲ ಒಂದುಂಡು. ಯಾನ ದಾದ ಮಲ್ಪಡು ದೇಹೋಗೋ ತನ್ನ ಸೈರಗೋ ದಾನ ಬೋಡಂದು ಎನ್ನಿನಾಗ ತನ್ನ ಕೈಟಿತ್ತನ ಕುಂಜಿಗತ್ತಿ ಒವ್ವಂಡ ಐಟು ರಡ್ಡು ಕೂತು ಇಂಚ ಮಣ್ಣಿಗು ಕುತ್ತಿನಾಗ ಅಲ್ಪ ಒಂಜಿ ಕೆಂಪು ಆಯಿನಂಚಿನ ಕಾಯಿಲು ಗಡ್ ತೋಜಿದು ಬರ್ಪುಣಿಗೆ. ಐನು ತೂಯಿನಂಚಿನ ಮದರು ಮೋನೆಡು ಪೂರ ತೆಲಿಕೆ ಬರ್ಪುಣಿಗೆ. ನನರಡ್ಡೆ ಕುತ್ತುದು ದುಂಬಪ್ಪ ಪೋನಾಗ ಒಂಜಿ ಕಲ್ಲು ತೋಜನಿಗೆ ಕಲ್ಲಡೆ ನೆತ್ತೆರು ನೆಗೆತು ಬರ್ಪುಣಿಗೆ. ಆ ಪೊರ್ತುಗಾನಗ ಪೋಡಿದ ಮದರು ದೂರ ಪೋತು ಕೊಲ್ವೇರೆ. ಆ ಪೊರ್ತುಗು ಊರಿಡಿಚ್ಚಿನ ಊರು ಮಂದಿಲು ಮಾತ ಬರ್ಪೇರೆ. ಅವು ವಿಚಾರ ಪೂರ ಅರಸುಲೆಗೆ ಎತ್ತುಂಡು ಅರಸುಲು ಬರ್ಪೇರೆ. ಅರಸುಲು ಬತ್ತದೆ ಮುಲ್ಪ ರಡ್ಡೆ ಕೈನೆ ಅಂಗಾತ ದೇದೆ ಸ್ವಾಮಿ ಸತ್ಯ ನಿಕ್ಲಿ ಎಂಕ್ಲಿ ಏರೆಂದು ತೆರಿಯಂದು ಪನ್ಪಿನ ವಿಚಾರನು ದೇದೆ ತನ್ನ ಅರಮನೆಡಿತ್ತಿನ ಜೋಯಿಸಿರೇನು ಲೆಪ್ಪಡಾದೆ ಅಲ್ಪ ಪ್ರಶ್ನಾ ಚಿಂತನೆ ಮಲ್ಪುನಾಗ ಮುಲ್ಪ ಶಿವನ ಆ ಒಂಜಿ ಉದ್ಭವ ಆತನು ಪನ್ಪಿನ ಪಾತ್ರ ಬರ್ಪುಂಡು. ಬಂದುಳೆ ಆನಿದ ಕಾಲುಡು ಅಲ್ಪ ದೇವಸ್ಥಾನ ಉಂಡು ಮಲ್ಪೊಡೊಂದು ಆಲೋಚನೆ ದೀತನ ಅರಸುಲು ಆ ಪೊರ್ತುಗಾನಗ ಮಧುರು ಪನ್ಪಿನ ಅಪ್ಪೆಡ ಕೆನ್ನಗ ಒಲ್ಪ ಕಟ್ಟಡೊಂದು ಕೆನ್ನಗ ಆ ಅಪ್ಪೆ ಪನ್ಪಿನ ಪಾತ್ರ ಒಂಜೆ ಓ ಸುತ್ತಮುತ್ತ ತೂನಗ ಓಲ್ಲ ಜಾಗೆ ತೋಜಿಜಿ ತನ್ನ ಆ ಕಲ್ಲಿಗೆ ತಾಗಿನ ಕತ್ತಿವ ಉಂಡ ಅವೇನು ದಕ್ಕನಗ ಅವು ಬತ್ತದ ತುದೆತ್ತ ಬರಿಟ್ಟು ಬೂರುಂಡೆ. ಅಲ್ಪ ನಿಕಲ ಸಾನ್ನಿಧ್ಯನ ಉಂಡು ಮಲ್ಪುಲೇಂದೆ ಗ್ರಾಮಗು ಗ್ರಾಮನೆ ಮಾತಿರ್ಲ ಆಚೀರ ಪಡೆ ಉಂಡೆರೆ. ಆ ಪೊರ್ತುಗಾನಗ ಅಲ್ಪ ನಮ್ಮ ತೆರಿಯೋ ನಡಾಯಿನ ವಿಚಾರ ದಾದಂದು ಕೆಂಡ ಪೆತ್ತಲ ಪಿಲಿಲ ಒಟ್ಟುಗು ಅಲ್ಪ ಆ ತನ್ನ ಬದುಕಿನ ಕಟ್ಟೊಂದಿತ್ತಂಡಿಗೆ. ಅಪಗ ಮದರು ಪನ್ಪಿನ ಅಪ್ಪೆಗೆ ಆನಿದ ಕಾಲುಡು ಆಲೋಚನೆ ಇತ್ತಿನ ಒಬ್ಬೊಂದು ಕೆಂಡ ಒಂಜಿ ಪೊರ್ಲುದ ಧಾರ್ಮಿಕ ಶ್ರದ್ಧಾ ಕೇಂದ್ರ ಆವುಡುಂದಂಡ ಅಲ್ಪ ಸಾಮರಸ್ಯದ ಬದುಕು ಬೋಡುಗೆ ಅಂಚಿತ್ತಿನ ಪೆತ್ತಲ ಪಿಲಿಲ ಒಟ್ಟುಗು ಬದುಕು ನಂಚಿನ ನಡೆ ಒಬ್ಬುಂಡ ಅಲ್ಪ ಆ ಶ್ರದ್ಧಾ ಕೇಂದ್ರಗಳು ನಿರ್ಮಾಣ ಆವುಡು ಪನ್ಪಿನ ಆಲೋಚನೆ ದೀತಿನ ಆನಿತ ದಿನ ಅಪ್ಪೆ ಆ ಮಧುರು ನಮ್ಮ ಮಧುರುದ ದೇವಸ್ಥಾನಡು ಉಂಡು ಮಲ್ಪೆರ ಕಾರಣೀಕರ್ತೆರಾಯಿನ ಪನ್ಪಿನ ಕತೆ ನಮ್ಮ ಮಾತಿರ್ಲ ಸಂಧಿ ಪಾಡ್ದನಡು ತೆರಿಯೊಂದು ಬತ್ತಿನಕಲು ಖಂಡಿತ ಸತ್ಯ ಬಂದುಳೆ. ಇನೇ ಇಡೀ ಜಗತ್ತುಡು ಓಲಾಂಡಲ ಧರ್ಮ ಉಂಡುಂದು ಪಂಡ ಅವು ನಮ್ಮ ಭಾರತಡೆ ಧರ್ಮ ಉಂಡುಂದು ಪನ್ಪ.
ಇಡೀ ದೇವಸ್ಥಾನಲು ಮಾತ್ರ ನಮ್ಮ ದೇಶಡವಲ್ಲ ಇಂಚಿತ್ತಿನ ಇಡೀ ದೇವಸ್ಥಾನ ನಮ್ಮ ಪತೊಂದು ಪೋಯಿ ಅಂದಿತ್ತಂಡ ನಮ್ಮ ಇಡೀ ನಮ್ಮನ ದೇಶದ ಒಂಜಿ ಮಾಮಲ್ಲ ಸೊತ್ತು ಒಂದು ಕೆಂಡ ಅವು ನಮ್ಮನ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಿಗೆ. ಅಪಗ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳು ಎಂಚೆ ಉಪ್ಪಡೊಂದು ಕೆನ್ನಗ ಆ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳು ಸಾಮರಸ್ಯದ ಒಟ್ಟುಗು ಬತ್ತಿನಂಚಿನ ಸರ್ವ ಹಿಂದೂ ಬಂಧುಳೆಲ್ಲ ಏಕರಾಶಿದ ಚಿಂತನೆ ಒಂದು ನಮ್ಮ ಮಾತಿರ್ಲ ಒಂಜಪ್ಪೆ ಜೋಕುಲಕ ಉಪ್ಪುಡು ಪನ್ಪಿನ ಪಾತ್ರೆಗೆ. ನಮ್ಮ ಇನಿಕಲ ದೈವದ ಕೊಡಿಯಡಿಡಿಕೇನ್ವ ಪತ್ತಪ್ಪೆ ಜೋಕುಲಂದಂಡಲ ಒಂಜೇ ಅಪ್ಪೆ ಜೋಕುಲಲ ಕನಿಕಲು ಬತ್ತು ಸೇರಿಯರಂದಿ ತಂಡ ಐನಾತು ಮಲ್ಲ ಬೇತೆ ಒವುಲ ಮುತ್ತು ಮೂಲ್ಪ ಮೂಡಿಯರ ಸಾಧ್ಯ ಇಚ್ಚಿ ಪನ್ಪಿನ ಪಾತೆರ. ಅವೇಲಕನೆ ನಮ್ಮ ಇನಿ ದೇವಸ್ಥಾನ ಅದುಪ್ಪು ಅತಂಡ ದೈವಸ್ಥಾನ ಅದುಪ್ಪು ಅಂಚಿತ್ತಿನ ಕ್ಷೇತ್ರೋಡು ನಮ್ಮ ಇನಿ ಸಾಮರಸ್ಯನು ಬುಳೆಪ ಒಂದು ಪೋಯಂದಿ ತಂಡ ಸನಾತನವಾಯಿನ ಹಿಂದೂ ಸಂಸ್ಕೃತ ಕಟ್ಟುಕಟ್ಟಲು ಒಬ್ಬುಂಡ ಅವೇನು ನಮಕೆ ಅಂಚನೆ ಒರಿಪ ಒಂದು ಪೋವಳಿ ಪನ್ಪಿನ ಪಾತೆರೆಯನ್ನ ಬಂದುಳೆ ನಮ್ಮ ಆಲೋಚನೆ ಮಲ್ಪಡು, ನಮ್ಮ ಮಾತೆರ್ಲ ಒಟ್ಟುಗಾತುಪ್ಪಡು, ನಮ್ಮ ಮಾತೆರ್ಲ ಒಟ್ಟುಗಾತುಪ್ಪಡು ಪಂದೆ ಮಾತಾದಿಕ್ಕಿಡ್ಲ ಪನೊಂದು ಪೋಪ. ಅಂಡ ನಮಕ್ ತೆರಿ ಅಂದೆನ ತೆರಿದ ದಾದನ ರಾಜಕೀಯ ಆಡೆಗೆ ಬರ್ಪುಂಡು ಜಾತೀಯತೆ ಪನ್ಪಿನ ವಿಚಾರ ದಾರೆಲು ಬರ್ಪ, ಜಾತೀಯತೆಡೆ ಆಯೆ ಉಂಬೆ ಉಂಬೆಂಬ ಉಂಬೆ ಪನ್ಪಿನಂಚಿನ ಪಾತ್ರೆ ಕತೆಲು ಬರ್ಪ, ಆಯೆ ಬತ್ತು ತನಗನೆ ಆಯನ ಮಿತ್ತ ಭೇದ ಭಾವದ ವಿಚಾರಲು ಬರ್ಪ. ಅಂಡ ಒಂಜಾತಿ ಜನ ಮಂದಿಲು ಬರ್ಪೇರೆ, ರಾಜಕೀಯವಾದ ಒಂಜಾತಿ ವಿಚಾರಗಳನ್ನು ಪನೊಂದು ಬರ್ಪೇರೆ. ನಮ್ಮ ಕರಿನ ಕೆಲವು ದಿನೊಡ್ದು ಬೊಕ್ಕ ಮುಲ್ಪ ಬಾರಿಪುರ್ಲದ ಬ್ರಹ್ಮ ಕಲಶ ಒಂದುಂಡು. ಒರೇ ಹಿಂದೂ ಸಮಾಜದ ಪುಟ್ಟಿದಿನ ಯಾನೆ ಒಂಜಿ ಎಲ್ಲಿಯ ಸಮುದಾಯದ ವ್ಯಕ್ತಿ ಆದಲ್ಲ ಯಾನ ಎನ್ನಾತಿಗೆ ಆಲೋಚನೆ ಮಲ್ತೊಂದಿತ್ತೆ. ಒಂಜಾತಿ ಜನ ಮಂದಿಲು ಅಂಚೆ ಮಲ್ತಿನ ತಪ್ಪಂಡಿ ಇಂಚೆ ಮಲ್ತಿನ ತಪ್ಪಂಡದು ಪನೊಂದು ಬೆತ್ತೇರೆ. ಆಂಡ ಅವೇನ ಮಾತ ಲಾಭ ಪಡೆಯಿನಕ್ಲೆ ಏರು ಪನ್ಲೆಗೆ, ಅವೇನ ಮಾತ ಲಾಭ ಪಡೆಯಿನಕ್ಲೆ ಏರ ದುಷ್ಟ ಶಕ್ತಿಲು ಪಿರಾವುಡಿತಿನಕ್ಲೆ ಲಾಭ ಪಡೆವಂಡೇರೆ. ಅಂಚಿತ್ತಿನೇ ನಮನ ಪುಡಪ್ಪೆರ ಅಕ್ಲೆ ಸುರು ಮಲ್ತೇರೆ. ಆ ದುಷ್ಟ ಶಕ್ತಿಲು ಏರುಲೇರ ಅಕ್ಲು ಮಾತಿರ್ಲ ಆ ಬೋಡ್ಚಂದ್ರ ಮಾತ ಪಾತಿರ ಪಂಡೇರೆ, ಸಾಮಾಜಿಕ ಜಾಲತಾಣಡು ಮಾತ ಬೊಡ್ಚತ್ತಿನ ಪಾತಿರ ಪಂಡೇರೆ. ಮುಲ್ಪ ಪೋಯಿನ ಓಲು ಪಂಡ ನಮ್ಮ ಇಡೀ ಹಿಂದೂ ಸಮಾಜದ ಒಗ್ಗಟ್ಟ ತಂದೆ ಬೇತ ಒವುಲ ಪೋತಿನತ್ತು ಬಂದುಳ ನಮ್ಮ ಹಿಂದೂ ಸಮಾಜ ಮಾತ ಒಗ್ಗಟ್ಟಾದು ಪುಡಾಂಡ ಅಂಚಿತ್ತಿನ ಆ ಚಿಂತನೆಯನ್ನು ಮಾತ ನಮ್ಮ ದೂರ ದಿವನಡಾಪುಂಡು. ನಮಕ್ಕೆ ಪ್ರತಿಯೊರಿಲ ಅಲ್ಪ ಪಾಲಿ ದೆತ್ತೊಂಡೆಂದಿತ್ತಂಡ ಮಾತ್ರ ನಮ್ಮ ಇಂಚಿನ ಧಾರ್ಮಿಕ ಶ್ರದ್ಧಾ ಕೇಂದ್ರಲು ಖಂಡಿತವಾತ್ರ ಲಕ್ಕುದುಂತುಂಡು. ಆ ಧಾರ್ಮಿಕ ಶ್ರದ್ಧಾ ಕೇಂದ್ರ ಪನ್ಪಿನ ಒಬ್ಬುಂಡ ಅವು ಇನಿ ಧರ್ಮದ ತುಡರ್ನ ಅರ್ಲಾವು ನಂಚಿನ ಶ್ರದ್ಧಾ ಕೇಂದ್ರ ಲಾವಡು, ಅವು ವಿವಾದಗೂ ಬರ್ಪುನಂಚಿನ ಶ್ರದ್ಧಾ ಕೇಂದ್ರಲು ಆಯರ ಬಲ್ಲೆ ಬಂದುಳೆ. ಇನಿ ಮಾತಾ ದಿಕ್ಕಡ್ಲ ಯಾನೊಂಜಾತೆ ಆ ಕ್ಷೇತ್ರಗಳಿಗೆ ಮಾತ ದೈವದ ಚಾಕಿರಿ ಪೋನಾಗ ಅವಲುಕೇನೊಂದುಲೈನ ಮಧುರದ ಬ್ರಹ್ಮಕಲಶ ಬಾರಿ ಪೊರ್ಲುಗೆ, ಮಧುರದ ಬ್ರಹ್ಮಕಲಶ ಬಾರಿ ಪೊರ್ಲುಗೆ. ಅಪಗನೆ ಒಂಜಾತಿ ಜನ ಮಂದಿಲು ಒಟ್ಟಿಗೆ ಇಜಿ ಅವಳು ಒಂಜಾತಿ ವಿವಾದಲು ಮಾತ ಉಲ್ಲ ಇಂಚಿತ್ತಿನ ಪಾತ್ರ ನಮಕ್ ಬರುಡುಂದಾಂಡ ಪಂಡ ನಮ್ಮ ಹಿಂದುಳು ಏರುಲನ ನಮ್ಮ ಉಲ ಹಿಡಿತಿನ ಚಿಂತನೆನೆ ಈ ರೀತಿ ಬರೊಂದುಂಡ ಪಂಡ ನಮ್ಮ ಒಗ್ಗಟ್ಟು ಉಲ್ಲನಂದು ಪನ್ಪಿನೇನೆ ನಮ್ಮ ಆಲೋಚನೆ ಮಲ್ಪಡು. ನಮನ ಏರೆ ಪಿದೈದ ದುಷ್ಟಶಕ್ತಿಲು ಪಂಡ ನಮ್ಮ ಇಡೀ ಹಿಂದೂ ಸಮಾಜನ ಪುಡಪುಡು ಪನ್ಪಿನ ಆಲೋಚನೆ ಮಲ್ಪೆರ ಅಕ್ಲೆಗ್ ಮಾತೆರೆಗಳ ಒಂದೊಂಜಿ ಆಹಾರ ಅದು ಬರ್ಪುಂಡು. ದಯಮಲ್ದೆ ನಮ್ಮ ಯಾಪಗ್ಲ ಆಯೆ ಮಲ್ಲಾಯೆ ಉಂಬೆ ಎಲ್ಯಾಯೆ ಆಯೆ ಆ ಬೇಲೆ ಮಲ್ತೆ ಉಂಬೆ ಈ ಬೇಲೆ ಮಲ್ತೆ ಆಯನ ಆ ನಿಯತ್ತಿಗೀತು ಪನ್ಪಿನ ನೆಟ್ಟೆ ನಮ್ಮ ಭೇದ ಭಾವ ಮಲ್ಪಿನ ಬೋಡ್ಚಿ. ಆನಿತ ದಿನ ಆ ಮದರು ಅಪ್ಪೆ ಆ ಕುಂಜಿ ಕತ್ತಿನ ದಕ್ಕದನಗ ಅಲ್ಪ ಉಂಡಾನಗಲ ಸಾಮರಸ್ಯ ಬೋಡಿತ್ತಂಡೆ. ಇನಿ ಪ್ರತಿಯೊರಿಯನ ಹಿಂದುಡಲ ತಮ್ಮ ಉಡಲುಡು ಪುಡೈನ ಒವುಂದು ಕೆಂಡ ನಮಕ್ ಸಾಮರಸ್ಯದ ಬದುಕು ಬೋಡು, ನಮ ಒಂಜಪ್ಪೆ ಜೋಕುಲು ಪನ್ಪಿನಂಚಿನ ಚಿಂತನೆ ನಮಕ್ ಬೋಡಾಪುಂಡು. ತುಲೆ ಯಾನೊಂಜಿ ವಿಚಾರ ಪಂಡ ಆನೆ ದುಡ್ಡು ಬೊಕ್ಕ ಬ್ರಹ್ಮಕಲಶದ ವಿಚಾರ ತೂವೊಂದುಲ್ಲೆ. ಕರಿನ ಕೆಲವು ದಿನ ತಪ್ಪಿರ ಕಡೆ ಒಂಜಿ ಕಾಯಿ ಕಜಿಪು ಬೋಡೈತನ ಸೊತ್ತುಲೆನ ಕನಪನಂಚಿನ ಒಂಜಿ ಮೆರವಣಿಗೆ ಬತ್ತಂಡೆ. ಅವು ಬತ್ತದೆ ದೇವಸ್ಥಾನದ ಉಲೈ ಬತ್ತಿನ್ನೆ ತಡ ನನ ಒಂತೆ ಪೊರ್ತು ಆವಡು ನಂಡ ಒಂಜಿ ಸಾಮಾಜಿಕ ಜಾಲತಾಣಡು ಒಂಜಿ ಕಮೆಂಟ್ ಪಾಡಿಯರೆ. ಮುಲ್ಪ ಈ ಸಮಾಜ ತಕ್ಲಿನ ಒಂಜಿ ಕಾಯಿ ಕಜಿಪು ಪಂಡ ಹಸಿರುವಾಣಿ ಕಾಣಿಕೆ ಬನ್ನಗ ಮುಲ್ಪ ಎನೌನ್ಸ್ ಮಲ್ಪುನಕ್ಲಿ ಏರ್ಲ ಇಜ್ಜೇರೆಂದೆ. ನಿಜವಾತ ಲೈನ್ ತೆರಿಯೋ ನೋಡು ಪಂದಿ ಯಾನ ಒಂಜಾತಿ ಜನಕ್ಲೆಗೆ ಲೆಪ್ಪು ಕೊರಿಯ ಅಪ್ಪಕಾಕ್ಲು ಪಂಡೇರು ಮೂಲ ಬಾರಿ ಪೊರ್ಲುಡು ನಡತೊಂದುಂಡನ್ನ ಅಕ್ಲೆಗ್ ಬೋಡಿತ್ತಿನಂಚಿನ ಮಾತ ವ್ಯವಸ್ಥೆ ಎಲ್ಲ ಮಲ್ತೊಂದುಲ್ಲ. ಏರ ಓರಿ ಪಿದೈಡು ಕುಲ್ಲೊಂದು ನಮ್ಮ ಉಲೈಡು ನಮ್ಮ ಸಾಮರಸ್ಯಡು ಬದುಕೊಡೊಂದು ಪನ್ನದ ಆಲೋಚನೆ ಮಲ್ಪನಾಗ ಅವೇನು ಎಂಚ ಪುಡಪುನು ಪನ್ಪಿನೆಂಡೆ ಆ ಹಿಡಿದು ಬೊಕ್ಕ ಆಲೋಚನೆ ಮಲ್ತೊಂದು ಪೇರೆ ಐಕ್ ಬೋಡಾದೆ ನಮ್ಮ ಮಾತಿರ್ಲ ಒಟ್ಟುಗು ಉಪ್ಪೊಡಾಪುಡು ಬಂದುಳೆ. ಇನಿ ವಾ ಮುಟ್ಟ ಕಾಲ ಬೈದನು ಪಂಡ ನಮ್ಮ ಮಾತಿರ್ಲ ದೈವ ದೇವೇರ್ನ ಮಿತ್ತು ನಂಬಿಕೆ ದೀತಿನಕ್ಲೆ. ಆನಿತ ಕಾಲುಡು ಆ ದೇವೇರ ಮುಲ್ಪ ದಾಯಗ ಉಂಡಾಯರು ಬಂಡ ನಮ್ಮ ನಂಬಿಕೆನು ಉಂಡು ಮಲ್ಪೆರ ಬೋಡಾದೆ. ನಮಕ್ ಕಣ್ಣಿಗೆ ತೋಜಂದಿನ, ನಮ್ಮ ಕೈಕ್ ತಿಕ್ಕಂದಿನ, ನಮಕ್ಕೆ ಒಲ್ಪಲ ಆ ತುಯರ ಆವಂದಿನಂಚಿನ ಆ ಸತ್ಯನು ನಮ್ಮ ತೂವೊಡುಂದು ಪನ್ನಗ, ಆ ಸತ್ಯನು ಒಲ್ಪ ತೂವೊಡುಂದು ಪನ್ನಗ ಒಂಜ ಧಾರ್ಮಿಕ ಶ್ರದ್ಧಾ ಕೇಂದ್ರ ತೋಲೆ, ಅತ್ತಂದಿತ್ತನ ದೈವಿಕ ದೈವದ ಸ್ಥಾನಡು ತೋಲೆ, ಅತ್ತಂದಿತ್ತಂಡ ದೈವದ ಕೊಡಿಯಡಿ ಮಲ್ಪಲೆ, ಅಲ್ಪ ಒಂಜಾತೆ ದೈವದ ವಿಚಾರಣೆ ಪತ್ತೊಂದು ನಿಕ್ಲ ನಿಕ್ಲೆನ ಕಟ್ಟಿ ಕಟ್ಲೆ ಮಲ್ಪಲೆ ಎಂದೆ. ಅಂಚಿತ್ತಿನ ದೈವನು ನಂಬೊಂದು ಬತ್ತಿನ ನಮ್ಮ ತುಳುವೆರೆಡೆ ಇನಿ ಒಂಜಾತಿ ಜನ ಮಂದಿಲು ಮಾತ ಬೊಡ್ಚಂದಿನ ಮಾತ ಪಾತೆರ ಪನ್ಪೇರೆ. ಮುಲ್ಪ ಪೆಟ್ಟು ಬೂರ್ನ ಏರೆಂದು ಕೆಂಡ ನಮ್ಮನ ಹಿಂದೂ ಸಮಾಜಕ್ಕೆ ಪೆಟ್ಟು ಬೂರ್ನ ಸನಾತನವಾಯಿನ ಕಟ್ಟೆ ಕಟ್ಲೆಲು ಓಬೋಲನ ನಮ್ಮನ ನಮ್ಮ ಮಾತ್ರಲ್ಲ ನಂಬೊಂದು ಬರ್ಪ. ಆ ಮೂಲ ಮೈಸಂದಾಯ ಪಂಡ ನಮ್ಮ ಇಡೀ ಹಿಂದೂ ಸಮಾಜದ ಐಟ್ಲ ತುಳುವೆರನಕುಲು ನಮ್ಮ ಸುರುಕಾತ ದೈವದ ಚಾಕರಿ ಮಲ್ಪವ. ಆ ಮೂಲ ಮೈಸಂದಾಯನೇ ಇನಿ ಮೈಸಾಸುರೆ ಪನ್ಪುನ ರಕ್ಕಸೆಂದು ಪನ್ಪುನಾಡೆ ಮುಟ್ಟಲ ನಮ್ಮನ ಚಿಂತಕರಿ ಇನಿಕೋ ಎತ್ತದೇರೆ. ಐನ ಒಟ್ಟಿಗೆನೆ ಮುರಾಣಿ ಮುರಾಣಿ ಕೆಲವೊಂಜಿ ವಿಚಾರಗಳಿನ ತೋವ ಅಣ್ಣಪ್ಪ ಪಂಜುರ್ಲಿ ಅವು ದೈವನೇ ಅತ್ತೆ, ಅಪಗ ಅವು ದೈವನೇ ಅತ್ತೆಂದ ಅಕ್ಲು ಪನ್ಪೇರಂದಿತ್ತಂಡ ಅಪಗ ನಮ್ಮ ಸನಾತನವಾತು ಬತ್ತನಂಚಿನ ಅನೇಕ ಕಾಲೊಡ್ತು ಇನಿವರೆ ಮುಟ್ಟ ಬತ್ತನಂಚಿನ ಸಂಧಿ ಪಾಡ್ದನಳು ಪಂತಿನ ಒಂದು ಕೆಂಡ ಅಣ್ಣಪ್ಪ ಪಂಜುರ್ಲಿ ಪನ್ಪಿನವು ಅವೊಂಜಿ ದೈವ, ಅವೇನು ನಮ್ಮ ನಂಬೊಂದು ಪೋಡೊಂದು ಮುಲ್ಪ ಕೂಡ ಪೆಟ್ಟು ಬುರ್ನ ಏರೆಗೆಂದು ಕೆಂಡ ಇಡೀ ಹಿಂದೂ ಸಮಾಜಗೆ ನಮನ ಪ್ರತಿಯೊಂಜಿ ವಿಚಾರಗಳ ನಮಕ ಅಪಗಪಗ ಒಂಜಾತು ದುಷ್ಟ ಶಕ್ತಿ ನಕಲೆ ಬೊಟ್ಟುದು ತೂಪೇರೆ ಅಕ್ಲೆಗ್ ಬೋಡಿತ್ತಿನಂಚಿನ ಬೇಲೆನೆ ಅಕ್ಲು ಮಲ್ತೊಂದು ಪೋಪೇರು ಬಂದುಳೆ. ನಮ್ಮ ಯಾಪಲ ನಮ್ಮ ನಮನ ಬುಡುತು ಕೊರ್ರ ಬಲ್ಲೆ ನಮ್ಮ ಮಾತಿರ್ಲ ಒಂಜಪ್ಪೆ ಜೋಕುಲೆಲ ಕೊಪ್ಪಡು ಸಾಮರಸ್ಯದ ಬದುಕನು ಬೋಡು ಇಂಚಿತ್ತಿನ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳು ಒಬ್ಬಲನ ಅವೇನು ಮಾತ ನಮ್ಮ ನಂಬೊಂದು ಬರಡಪುಂಡು ಅಲ್ಪ ಒಂಜಾತ್ ಸಂಸ್ಕಾರನು ಪುಟ್ಟಾವನಂಚಿನ ಬೇಲೆನ ಮಲ್ತೊಂದು ಬರಡು. ನಮ್ಮ ಯಾಪ ತೋಂಡು ತಂಡಲ ಅವು ಅಂಚ ಅವು ಇಂಚ ಪನ್ಪಿನ ಪಾತ್ರ ನಮ್ಮ ಪನ್ಪಿನತ್ತೆ. ಇಡೀ ನಮನ ಭಾರತದ ಪ್ರಾಣ ಶಕ್ತಿಯಿಂದ ಇತ್ತೆಂದಿತ್ತಂಡ ಅವು ನಮನ ಹಿಂದುತ್ವದ ಮಿತ್ತಂದು ಪನ್ಪಿನ ನಮ್ಮ ಯಾಪಲ ಮದಪೆರ ಬಲ್ಲೆ. ಐನ ಒಟ್ಟಿಗೆನೆ ಇನಿ ನಮ್ಮ ಮುಲ್ಪ ಬತ್ತಿ ಸೇರ್ದಿನಂಚಿನ ಒಂಜಿ ಮಾತ ಹಿಂದೂ ಬಂದುಲ್ಲ ನಮ್ಮ ಉಡಲಿಡು ಒಂಜಿ ವಿಚಾರ ದಿವಡು. ಎಲ್ಲೆತೆ ದಿನ ಏರಾಂಡಲ ನಿನ್ನ ಜಾತಿ ಒಂದು ಕೆಣ್ಣಗ ನಮ್ಮ ಬಾಯಿಡು ಸುರುಗು ಬರಡೈನ ಪಾತ್ರ ಒಂದು ಕೆಂಡ ನಮ್ಮ ಹಿಂದೂ ಒಂದು ಬರಡಿಗೆ ನಮ್ಮ ಯಾಪ ಹಿಂದೂ ಒಂದು ಪಂಡನ ಆನಿಗೆ ನಮ್ಮ ಒಗ್ಗಟ್ಟಾದುಲ್ಲ ಅಂದು ಪನ್ಪಿನ ಪಾತೆರ ಐಕ್ ಬೋಡಾದೆ ದಯಮಲ್ದೆ ಮಾತಿರ್ಲ ಭಾರತನ ನಮ್ಮ ಮಾತಿರ್ಲ ವಿಶ್ವಗುರು ಸಾನ ಮಟ್ಟಡು ಕುಲ್ಲೋಡಾಪುಂಡು. ಇನಿ ಒಂಜಿ ದೈವದ ಕೊಡಿಯಡಿ ಚಾಕಿರಿ ಮಲ್ಪುನ ಎನನಲ ಈ ಮಟ್ಟಗ ಮುಟ್ಟಲೆ ತೊಂದು ಬೈದನದು ಪಂಡ ಅವು ನಮ್ಮ ಸನಾತನವಾಯಿನ ಹಿಂದೂ ಸಂಸ್ಕೃತಿ ಹಿಂದೂ ಸಂಸ್ಕಾರಣ ತಂದ ಬೇತೆ ಒವುಲತ್ತು ಬಂದುಳೆ. ಐಕ್ ಬೋಡಾದೆ ನಮ್ಮ ಮಾತಿರ್ಲ ಒಂಜಪ್ಪೆ ಜೋಕುಲಕ ಒಪ್ಪುಕ ಇಂಚಿತ್ತಿನ ಧಾರ್ಮಿಕ ಶ್ರದ್ಧಾ ಕೇಂದ್ರದ ಮಿತ್ತೆ ನಮಕ್ ವಿವಾದ ಚರ್ಚಾ ಕೂಟಲು ಒವುಲ ಬೋಡ್ಚಿ ನಮಕ್ ಬೋಡಿತನ ಏತೆ ಮದರಂತೇಶ್ವರ ದೇವರನ ಪ್ರತಿಷ್ಠೆ ಆವಡು. ಆ ಗಣಪತಿ ಬೊಡ್ಡಜ್ಜ ದೇವರಿಗೆ ಪೊರ್ಲುದ ಮೂಡಪ್ಪ ಸೇವೆ ನಮಕ್ ನಡತು ಬರಡು. ನಮ್ಮ ಮಾತಿರ್ಲ ಸಾಮರಸ್ಯದ ಬದುಕದ ಒಟ್ಟಿಗೆ ನಮಕ್ ದೇವೇರು ಕೊರ್ನಂಚಿನ ಈ ಪುಣ್ಯ ಜನ್ಮವೋ ಉಂಡ ಆ ಜನ್ಮಗೋ ನಮ್ಮ ನಂಬಿನ ಸತ್ಯುಲು ನಮ್ಮನ ಪೊರ್ಲುಡು ಕಾಪುದೀತ ಕಾತೊಂದು ಬರಡು ಪನ್ಪಿನ ಪಾತ್ರದ ಒಟ್ಟಿಗೆ ಮಾತಾ ಹಿಂದೂ ಬಂಧುಳೆಗಲ ಯಾನೆ ಕುಡೋರ ಎನ್ನ ತರೆ ತಗ್ಗಾದ ಸೊಲ್ಮೇಲಿನ ಸಂದೈತ ಮಲ್ತೊಂದು ಎನ್ನ ರಡ್ಡು ಪಾತ್ರನು ಯಾನು ನಂಬೊಂದು ಬತ್ತಿ ಸತ್ಯಲ್ಲ ಪಾದ ಪುರ್ಪಲೆಗೆ ಅರ್ಪಣೆ ಮಲ್ತೊನ್ವೆ. ಸರ್ವೇ ಜನ ಸುಖಿನೋ ಭವಂತು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.